ಗೌರಿ ನಾರಾಯಣಿ ನಮೋಸ್ತುತೆ.
ಸರ್ವಮಂಗಲದಾತಾರೋ
ಪಾರ್ವತಿ ಪರಮೇಶ್ವರೋ ಗಣೇಶ ಸ್ಕಂದ ಸಂಯುಕ್ತೌ ವಂದೇ ವಾಂಛಿತಸಿದ್ಧಯೇ.
ಇದಂ ಫಲಂ ಮಯಾ
ದೇವ ಸ್ಥಾಪಿತಂ ಸರ್ವದಾ ತೇನ ಮೇ ಸಫಲಮಾಪ್ತಿರ್ಭವೇತ್ ಜನ್ಮನಿ ಜನ್ಮನಿ.
ಸರ್ವೇಷಾಂ ಕರ್ಮಣ ಆದೌ ದೇವತಾ ಪ್ರಾರ್ಥನವರಂ ಅಂತೇಳಿ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಯಾವುದೇ ಒಂದು ಪೂಜೆಯನ್ನ ಅಥವಾ ಹೋಮವನ್ನ ಅಥವಾ ಗೃಹ ಪ್ರವೇಶಾದಿಗಳನ್ನು ಮಾಡುವಾಗಲೂ ಅಥವಾ ನಾಮಕರಣಾದಿಗಳನ್ನು ಮಾಡುವಾಗಲೂ ಅಥವಾ ಯಾವುದೇ ದೇವಸ್ಥಾನವನ್ನ ನಾವು ಪುನರ್ ನಿರ್ಮಾಣ ಮಾಡಬೇಕಿದ್ರೂ ಸಮೇತ ಪ್ರಾರಂಭದಲ್ಲಿ, ಅದೇ ರೀತಿಯಲ್ಲಿ ದೇವಸ್ಥಾನ ನಿರ್ಮಾಣ ಎಲ್ಲ ಆದ ನಂತರ ನಾವು ವಿಶೇಷತವಾಗಿ ದೇವಸ್ಥಾನ ಪ್ರತಿಷ್ಠಾಪನೆಯನ್ನು ಮಾಡಬೇಕಿದ್ರೆ ಪ್ರಾರಂಭ ಕಾಲದಲ್ಲಿ ತಂತ್ರಿಗಳ ಆಗಮನ ಆಗಿ ತಂತ್ರಿಗಳನ್ನು ಸ್ವಾಗತಿಸಿ ಅವರಿಗೆ ದೇವಸ್ಥಾನದ ಪ್ರತಿಷ್ಠೆಯನ್ನು ಆವಾಗ ಅನನ್ಯಾಸಪರವಾಗಿ ಒಪ್ಪಿಸಿದ್ದರಿಂದ ತದನಂತರ ಮಹಾಪ್ರಾರ್ಥನೆ ಅಂತ ಮಾಡಿಕೊಳ್ಬೇಕಂತ. ಮಹಾಪ್ರಾರ್ಥನೆ ಮಾಡುವುದು ಅಂತ ಹೇಳಿದರೆ ಯಾರಿಗೆಲ್ಲ ಮಾಡುವುದು? ವಿಶೇಷತವಾಗಿ ಹೇಳಿದರು, ಸ್ಥಳದಲ್ಲಿರುವಂತಹ ದೈವಿಕ ಶಕ್ತಿಗಳನ್ನೆಲ್ಲ ಪ್ರಾರ್ಥನೆ ಮಾಡಿಕೊಂಡು ಗ್ರಾಮ ದೇವರಾದ ಮಹಾದೇವರನ್ನು ಮತ್ತು ಮಾರಿಯಮ್ಮ ಮಹಾತಾಯಿಯನ್ನು ಪ್ರಾರ್ಥನೆ ಮಾಡಿಕೊಂಡು ಸತ್ಯನಾರಾಯಣ ದೇವರನ್ನು ಸಮೇತ ಪ್ರಾರ್ಥನೆ ಮಾಡಿಕೊಂಡು, ಅದೇ ರೀತಿಯಲ್ಲಿ ಇಲ್ಲಿಯ ಸೀಮೆ ದೇವರಾದಂಥ ಭಗಂಡೇಶ್ವರ ಮತ್ತು ಕಾವೇರಮ್ಮ ಮಹಾತಾಯಿಯನ್ನು ಪ್ರಾರ್ಥನೆ ಮಾಡಿಕೊಂಡು, ತದನಂತರ ಕೊಡಗಿನ ಕುಲದೇವರಾದಂಥ ಪಾಡಿ ಇಗ್ಗುತ್ತಪ್ಪ ದೇವರನ್ನು ಪ್ರಾರ್ಥನೆ ಮಾಡಿಕೊಂಡು ಯಾವುದೇ ಸತ್ಕರ್ಮಾದಿಗಳನ್ನು ಮಾಡಿದರೆ ಕರ್ಮಾಂಗದ ಕಲ್ಪೋಕ್ತ ಫಲ ಈ ಕ್ಷೇತ್ರಕ್ಕೆ ಬರುವಂತಹ ಕಮಿಟಿ ವರ್ಗದವರಿಗೆ, ಭಕ್ತಾದಿಗಳಿಗೆ, ಊರಿನವರಿಗೆ ಎಲ್ಲರಿಗೂ ಸಮೇತ ಆ ಮಹಾದೇವರ ಪ್ರತಿಷ್ಠಾಪನಾ ಕಾರ್ಯದ ಕಲ್ಪೋಕ್ತ ಫಲವು ಲಭಿಸ್ತದೆ ಶಾಸ್ತ್ರಕಾರ ಹೇಳ್ತಾರೆ. ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳು. ಇವತ್ತಿನ ಈ ಶುಭ ದಿವಸದಿಂದ ನಾವು ವಿಶೇಷತವಾಗಿ ದೇವಸ್ಥಾನವನ್ನು ಮಹಾದೇವರನ್ನ ಪುನರ್ ಪ್ರತಿಷ್ಠಾಪನಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವವನ್ನು ಮಾಡಿಕೊಂಡು ತದನಂತರ ಈ ವರ್ಷ ನಾವು ಉತ್ಸವವನ್ನು ಸಮೇತ ಮಾಡಬೇಕು ಅಂತೇಳಿ ಸಂಕಲ್ಪವನ್ನು ಮಾಡಿದ್ದೇವೆ. ವಿಶೇಷತವಾಗಿ ಇವತ್ತಿನ ದಿವಸ ನಾವು ಮಹಾಪ್ರಾರ್ಥನೆಯಲ್ಲಿ ದೇವರನ್ನ ಅರಿಕೆ ಮಾಡಿಕೊಳ್ಳುವುದು. ಮಹಾಗಣಪತಿ ಮತ್ತು ದುರ್ಗಾ ಪರಮೇಶ್ವರಿ ಇಲ್ಲಿ ಪ್ರತಿಷ್ಠೆ ಆಗಿರಲಿಲ್ಲ. ಪ್ರಶ್ನೆಯಲ್ಲಿ ಕಾಣುವಾಗ ಹಿಂದೆ ಇಲ್ಲಿತ್ತು, ತದನಂತರ ಪುನಃ ಪ್ರತಿಷ್ಠೆ ಮಾಡುವಾಗ ಅದನ್ನು ಬಿಟ್ಟು ಹೋದ ಕಾರಣ ಆವಾಗಿದ್ದಂತಹ ತಂತ್ರಿಗಳು ತಿಂಗಳಿಗೆ ಒಂದು ಗಣಪತಿ ಹೋಮ, ದುರ್ಗಾ ಪೂಜೆ ಇತ್ಯಾದಿಗಳನ್ನೆಲ್ಲ ಮಾಡಲಿಕ್ಕೆ ಹೇಳಿದರು.
ಆ ವಿಚಾರವಾಗಿ ತದನಂತರ ಬಂದವರು ಯಾರೇ ಜ್ಯೋತಿಷ್ಯರ ಪ್ರಶ್ನೆ ಇಟ್ಟರೆ ಅದು ಕಾಣ್ತಾ ಇತ್ತು. ಅದರ ಉದ್ದೇಶವಾಗಿ ದೇವರ ಸಾನ್ನಿಧ್ಯಕ್ಕೋಸ್ಕರವಾಗಿ ನಾವು ಈ ವರ್ಷ ಮಹಾಗಣಪತಿ ದೇವರನ್ನ ಮತ್ತು ದುರ್ಗಾ ಪರಮೇಶ್ವರಿಯನ್ನ ಪ್ರತಿಷ್ಠಾಪನೆಯನ್ನ ಮಾಡುವುದು ಅಂತ ಸಹ ಸಂಕಲ್ಪವನ್ನು ಮಾಡಿದ್ದೇವೆ. ಆದ್ದರಿಂದ ವಿಶೇಷವಾಗಿ ನಾವು ಫಲನ್ಯಾಸಪೂರ್ವಕವಾಗಿ ದೇವರನ್ನ ಪ್ರಾರ್ಥನೆ ಮಾಡಿಕೊಳ್ಳುವುದು. ಯಾವುದೇ ಕ್ಷೇತ್ರದಲ್ಲಿ ನಾವು ಬ್ರಹ್ಮಕಲಶೋತ್ಸವ ಪುನರ್ ಪ್ರತಿಷ್ಠೆ ಮಾಡಬೇಕಿದ್ರೆ ದೇವರ ಹತ್ರ ಅರಿಕೆ ಮಾಡಿಕೊಳ್ಬೇಕಂತ. ನಾವು ಈ ದೇವಸ್ಥಾನದಲ್ಲಿ ಇವಾಗ ಪ್ರಾರಂಭದವಾಗಿ ಸ್ಥಳವನ್ನು ಶುದ್ಧಿ ಮಾಡುವುದಕ್ಕೋಸ್ಕರವಾಗಿ ಪಂಚಗವ್ಯ ಪುಣ್ಯ ವಾಚನಾದಿಗಳನ್ನೆಲ್ಲ ಮಾಡಿಕೊಂಡು ಸ್ಥಳವನ್ನು ಶುದ್ಧೀಕರಿಸಿಕೊಂಡು ಆಚಾರ್ಯವರಣ ಅಂತ ಅದ ಎಂತ ಅಂತ ಹೇಳಿದರೆ ಬ್ರಾಹ್ಮಣರನ್ನ ಇಲ್ಲಿ ಆರಾಧನೆಯನ್ನು ಮಾಡಿ ಅವರ ಮುಖಾಂತರವಾಗಿ ನಾವು ಪ್ರತಿಷ್ಠಾಪನೆಯನ್ನು ಮಾಡುವಾಗ ತಂತ್ರಿವರ್ಗದವರನ್ನ ಆರಾಧನೆ ಮಾಡಿಕೊಂಡು ಮಾಡಿದವಾಗ ಕ್ಷೇತ್ರಕ್ಕೆ ಬರುವಂತಹ ಬಾಧೆಗಳೇನಿದ್ದರೂ ಸಮೇತ ಹೋಗಿ ಅಲ್ಲಿ ಚೈತನ್ಯಕ್ಕೆ ಯೋಗ್ಯತವಾದಂತಹ ಸ್ಥಳವು ಮಾರ್ಪಡ್ತದೆ ಅಂತೇಳಿ ಹೇಳಿದೆ. ಅದೇ ರೀತಿಯಲ್ಲಿ ವಿಶೇಷತವಾಗಿ ಆಚಾರ್ಯವರಣಾಗಿ ಪಂಚಗವ್ಯ ಪುಣ್ಯ ವಾಚನಾದಿಗಳನ್ನೆಲ್ಲ ಮಾಡಿದ ನಂತರ ಆಚಾರ್ಯವರಣಾದ ನಂತರ ಸಪ್ತಶುದ್ಧಿ ಅಂತ ದೇವರನ್ನ ಪ್ರತಿಷ್ಠಾಪನೆಯನ್ನ ಮಾಡಬೇಕಿದ್ರೆ ಗರ್ಭಗೃಹವನ್ನ ಮತ್ತು ಮಂಟಪವನ್ನ ಮತ್ತು ಎಲ್ಲ ಪರಿಗ್ರಹಗಳನ್ನ 7 ವಿಧವಾಗಿ ನಾವು ಶುದ್ಧಿಯನ್ನ ಮಾಡಬೇಕು. ಅದನ್ನು ಸಪ್ತಶುದ್ಧಿ ಅಂತೇಳಿ ಹೇಳ್ತಾರೆ. ಶುದ್ಧಿಯನ್ನ ಮಾಡಿದಾವಾಗ ಅಲ್ಲಿ ಚೈತನ್ಯೋಪೇತವಾದಂತಹ ರಕ್ಷೆ ಪ್ರಾಪ್ತಿಯಾಗ್ತದೆ ಅಂತ ಹೇಳಿ. ತದನಂತರ ಅಂಕುರಾರೋಹಣ ಅಂತ ಹೇಳಿದ್ರೆ ದೇವರಿಗೆ ನಾವು ಇಲ್ಲಿ ಪ್ರತಿಷ್ಠಾಪನೆ ಮಾಡುವಾಗ ಧಾನ್ಯಗಳನ್ನು ನೆನೆಸಿ ಇದು ಮಣ್ಣಲ್ಲಿ ಇದು ಹಾಕಿ ಅದನ್ನು ಪೂಜೆ ಮಾಡಿಕೊಂಡು ಧಾನ್ಯವನ್ನು ಗಿಡವಾಗಿ ಬೆಳಿಬೇಕು ಅಂತ. ಬೆಳೆದಾವಾಗ ಇಲ್ಲಿ ದೇವರ ಸಾನ್ನಿಧ್ಯ ವೃದ್ಧಿಯಾಗ್ತದೆ ಅಂತ. ಅದಕ್ಕೋಸ್ಕರವಾಗಿ ಅಂಕುರ ಪೂಜೆಯನ್ನು ಮಾಡಿದವಾಗ ಸ್ಥಳಕ್ಕೆ ಬರುವಂತಹ ದುರಿತಾದಿ ಬಾಧೆಗಳೆಲ್ಲ ಹೋಗಿ ಸರ್ವರಕ್ಷೆ ಪ್ರಾಪ್ತಿಯಾಗ್ತದೆ ಅಂತೇಳಿ ಶಾಸ್ತ್ರಕಾರ ಹೇಳ್ತಾನೆ. ಅದನ್ನು ಸಹ ಮಾಡಿಕೊಂಡು ತದನಂತರ ವಾಸ್ತು ಹೋಮ, ರಾಕ್ಷೋಘ್ನ ಹೋಮ, ವಾಸ್ತು ಬಲಿ, ದಿಕ್ಪಾಲಕ ಬಲಿದಾನವನ್ನೆಲ್ಲ ಮಾಡ್ತೇವೆ. ವಿಶೇಷತವಾಗಿ ದೇವಸ್ಥಾನ ಆಗಲಿ ಅಥವಾ ಸ್ವಗೃಹದಲ್ಲಿ ಆಗಲಿ ನಾವು ಹೊಸತಾಗಿ ಕಟ್ಟಡವನ್ನು ನಿರ್ಮಾಣ ಮಾಡಿದವಾಗ ವಾಸ್ತು ಹೋಮ, ರಾಕ್ಷೋಘ್ನ ಹೋಮ, ಸುದರ್ಶನ ಹೋಮ ಇತ್ಯಾದಿಗಳನ್ನು ಮಾಡಬೇಕು ಅಂತ ಇಲ್ಲಿ ಶಾಸ್ತ್ರಕಾರ ಹೇಳ್ತಾನೆ. ಯಾಕೆ ಅಂತ ಹೇಳಿದ್ರೆ ನಾವೊಂದು ದೇವಸ್ಥಾನವನ್ನು ಕಟ್ಟುವಾಗ ಅಥವಾ ಮನೆಯನ್ನು ಕಟ್ಟುವಾಗ ನಾವು ಕಲ್ಲು, ಮಣ್ಣು, ಸಿಮೆಂಟು, ಇದು ಹೌದು ಎಲ್ಲವನ್ನು ಸಮೇತ ನಾವು ತರ್ತೇವೆ, ಮರಳು ಇತ್ಯಾದಿಗಳನ್ನೆಲ್ಲ ತರ್ತೇವೆ. ಕಲ್ಲು ತೆಗೆದಂತಹ ಜಾಗದಲ್ಲಿ ಯಾರಾದರೂ ಮೃತರಾಗಿದ್ದರೆ ಅಥವಾ ಮರಳು ತೆಗೆದಂತಹ ಜಾಗದಲ್ಲಿ ಯಾರನ್ನಾದ್ರೂ ದಹನ ಮಾಡಿದರೆ, ಸಿಮೆಂಟ್ ಕಾರ್ಖಾನೆಯಲ್ಲಿ ರಕ್ತ ಕೈಗೆ ತಾಗಿಯೋ ಎಂತಾದರೂ ಬಿದ್ದಿದ್ರೆ ಅದನ್ನು ಉಪಯೋಗ ಮಾಡಿ ಇಲ್ಲಿ ಮಾಡಿದವಾಗ ಮೃತ ಸಂಚಯನಾದಿ ದೋಷಗಳು ಬರ್ತದೆ ಅಂತೇಳಿ ಶಾಸ್ತ್ರಕಾರ ಹೇಳ್ತಾನೆ. ಆ ಮೃತ ಸಂಚಯನಾದಿ ದೋಷಗಳು ಪರಿಹಾರವಾಗಬೇಕಿದ್ರೆ ರಕ್ಷಯತೆ ರಾಕ್ಷೋಘ್ನ ಅಂತ ರಾಕ್ಷೋಘ್ನ ಹೋಮವನ್ನು ಮಾಡಿಕೊಂಡು ವಾಸ್ತು ಹೋಮವನ್ನು ಮಾಡಬೇಕಂತ. ವಾಸ್ತು ಹೋಮವನ್ನು ಯಾಕೆ ಮಾಡಬೇಕು ಅಂತ ಹೇಳಿದ್ರೆ, ವಾಸ್ತು ಪುರುಷ ಎನ್ನುವವ ಯಾರು ಅಂತೇಳಿ ನಾವು ಮೊದಲಾಗಿ ತಿಳ್ಕೊಳ್ಬೇಕು. ಹಾಗಿದ್ರೆ ಮಾತ್ರ ನಮಗೆ ಹೋಮದ ಫಲ ಬರಲಿಕ್ಕೆ ಸಾಧ್ಯ. ವಾಸ್ತು ಪುರುಷ ಎನ್ನುವ ಮಹಾವಿಷ್ಣುವಿನ ಮಗ. ಮಹಾವಿಷ್ಣುವಿಗೆ ಯಾವಾಗ ಹುಟ್ಟಿದ್ದು ಅಂತ ಸಮೇತ ಗೊತ್ತಿರುವುದಿಲ್ಲ. ನಾವು ಮಹಾವಿಷ್ಣುವಿನ ಹೆಂಡತಿ ಭೂದೇವಿ ಅಂತ ಹೇಳಿದ್ರು, ಭೂದೇವಿಯನ್ನ ಮಹಾವಿಷ್ಣು ಯಾವಾಗ ಸೇರಿದ್ದು ಅಂತ ಕೇಳಿದ್ರೆ ಯಾರಿಗೂ ಗೊತ್ತಿಲ್ಲ. ಭೂಮಿಯಲ್ಲಿ ಹಿರಣ್ಯಾಕ್ಷ, ಹಿರಣ್ಯಕಶ್ಯಪ ಎನ್ನುವರು ಇರ್ತಾರೆ. ಅವರು ಹಿರಣ್ಯಾಕ್ಷನನ್ನ ತಡೆಯುವುದಕ್ಕೋಸ್ಕರ ವರಾಹ ರೂಪಿಯಾಗಿ, ಅಂದ್ರೆ ಹಂದಿ ರೂಪದಲ್ಲಿ ಮಹಾವಿಷ್ಣು ದೇವರು ಬರ್ತಾರೆ. ಬಂದು ಹಿರಣ್ಯಾಕ್ಷನನ್ನು ಕೊಂದ ನಂತರ ವರಾಹ ರೂಪದಲ್ಲಿದ್ದಂಥ ಮಹಾವಿಷ್ಣು ದೇವರು ಭೂದೇವಿಯನ್ನ ಕಂಡು ಮೋಹಿತನಾಗಿ ಅದರಿಂದ ಎರಡು ಮಕ್ಕಳು ಹುಟ್ಟುತ್ತಾರೆ. ಮಕ್ಕಳು ಹುಟ್ಟುವಾಗ ಇವ ಹಂದಿಯ ರೂಪದ ಛಾಯೆಯನ್ನು ಬಿಟ್ಟು ವೈಕುಂಠಕ್ಕೆ ಹೋಗ್ತಾನೆ ಮಹಾವಿಷ್ಣು ದೇವರು. ಈ ಹುಟ್ಟಿದಂತ ಮಗು ಏನಾಗ್ತದೆ ಅಂದ್ರೆ, ಹಂದಿ ಇದ್ರೆ ಗಲೀಜು ಮಾಡುವಂತ, ಕೆಸರು ಮಾಡುವಂತಹ ಪ್ರಾಣಿ. ಹುಟ್ಟಿದ ಒಂದು ಮಗು ಕೆಸರಿನಲ್ಲಿ ಬೀಳ್ತದೆ, ಒಂದು ಮಗು ದಡದಲ್ಲಿ ಬೀಳ್ತದೆ. ದೇವಲೋಕದಲ್ಲಿ ದೇವೇಂದ್ರಾದಿ ಸುಮನಸರು ಅದನ್ನು ನೋಡ್ತಾರೆ. ದೇವೇಂದ್ರಾದಿ ಸುಮನಸರು ಬಂದು ಆ ದಡದಲ್ಲಿರುವಂತಹ ಮಗುವನ್ನು ಮಾತ್ರ ಎತ್ತಿಕೊಂಡು ಹೋಗ್ತಾರೆ. ಕೆಸರಿನಲ್ಲಿ ಬಿದ್ದಂತಹ.